ಈಗಂತೂ ಮೆನ್ಸ್ ವೇರಲ್ಲೂ ಕೂಡ ವೆರೈಟಿ ಬಂದಿದೆ. ಕಲರ್ಫುಲ್ ಕಾಂಬಿನೇಷನ್ಸ್ ಎಲ್ಲ ಹುಡುಗರನ್ನ ಮನಸೂರೆಗೊಳಿಸುತ್ತೆ. Fashion ಅನ್ನೋ ಟ್ರೆಂಡಿಂಗ್ ಮಧ್ಯೆ ಮೆನ್ಸ್ ಕೂಡ ಹೊಸ ಹೊಸ ದಿರಿಸುಗಳನ್ನ ಟ್ರೈ ಮಾಡ್ತಾ ಇದ್ದಾರೆ. ಎಸ್, ಇದೀಗ ಪುತ್ತೂರಿನ ಬೊಳುವಾರಿನ ಮುಖ್ಯ ರಸ್ತೆಯಲ್ಲಿರೋ ಧ್ರುವ ಸಂಕೀರ್ಣದಲ್ಲಿ ಹುಡುಗರಿಗಾಗಿ ವಿಶೇಷವಾಗಿ ದಿರಿಸುಗಳ ಮಳಿಗೆ We Fashion for mens wear ಶುಭಾರಂಭಗೊಂಡಿದೆ. We Fashion men's wear ಅನ್ನ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಆರಿಕೋಡಿಯ ಧರ್ಮದರ್ಶಿ ಹರೀಶ್ ಆರಿಕೋಡಿ ಮತ್ತು ಮಂಗಳೂರು ವಿಭಾಗ ಸಹಕಾರ್ಯವಾಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅದೇ ರೀತಿ ಕೃಷಿಕರಾಗಿರುವ ಶ್ರೀ ಸುಭಾಷ್ ಚಂದ್ರ ಕಳಿಂಜ ಅವರು ಉದ್ಘಾಟಿಸಿದರು. ಇನ್ನುಳಿದಂತೆ ಹಲವು ಗಣ್ಯರು ಆಗಮಿಸಿ ಶುಭ ಹಾರೈಸಿದರು. ಸಂಸ್ಥೆಯ ಮಾಲಕರು ಎಲ್ಲರನ್ನ ಸ್ವಾಗತಿಸಿದರು.
ಪ್ರಥಮವಾದ ಮಹಾಲಿಂಗೇಶ್ವರನ ತುಂಬುದಿ ಒಂದು ಅಂಚನೆ ಈ ಜಾಗದ ಮಾಂತ ದೈವ ಶಕ್ತಿಯನ್ನ ಪ್ರಾರ್ಥನೆ ಮತ್ತೊಂದು ಇಂಥ ದಿನಕ್ಕೂ ಈ Puttur ನಗರ ಬೆಳೆಯುತ್ತಿರುವಂಥ ನಗರ. ಈ ನಗರಡೆ ಒಂಜಿ ಸಮಾಜ ಸೇವೆದ ಮುಖೇನ ಒಂಜಿ ಮಾಲಕತ್ವ ಅಥವಾ ಒಂಜಿ ಜನಕುಲೆ ಸೇವೆ ಮನ್ಪೊಡು ಅಥವಾ ಎಂಕಲ ಒಂಜಿ ದಾದಾನ ಒಂಜಿ ಜನಕುಲೆಗ್ ಒಂಜಿ ವಿಶೇಷವಾದ ಪುದರ್ ಕೊರಡು ಪನ್ಪಂಚಿನ ವಿಚಾರಡೆ ಇಂಥ ದಿನಕ್ಕೂ ಈ ನಗರಡೆ ಮನ್ಪಂಚಿನ ಉದ್ಯಮ. ಈ ಉದ್ಯಮ ಹಲವಾರು ಆಸೆ ದೈವದೇವನ ಅನುಗ್ರಹ ಬೇಡೊಂದು ಮಂತ್ರಂಚಿನ ಉದ್ಯಮ. ಆ ಉದ್ಯಮ ಈ Puttur ಮಾತ್ರ ನಮ್ಮ ರಾಜ್ಯ ಮಟ್ಟದ ಮಲ್ಲ ಮರ ತಿಳಿದು ಅದಕ್ಕೆ ಸಾವಿರ ಸಾವಿರ ಜನಕ್ಕೂ ನೆರಳು ಕೊರಪಂಚಿನ ಶಕ್ತಿನೇ ಆ ಅಪ್ಪನ ರೂಪ ದೇವಿ ಚಾಮುಂಡೇಶ್ವರಿಲ ನಮ್ಮ ನಂಚಿನ ಮಾಂತ ದೈವದೇವರ ಅನುಗ್ರಹ ಕೊರದು. ಅಂಚನೆ ಈ ಜಾಗಡೆ ಗೋವೇಂಜಿ ರೀತಿಯ ಸಿಬ್ಬಂದಿ ವರ್ಗ, ಮಾಲಕತ್ವ ಅಥವಾ ಪರಿಸರ ಪ್ರಕೃತಿ ಗೋವೇಂಜಿ ರೀತಿಯ ಲೋಪದೋಷ ಬರಲೆಕ್ಕ ಈ ಸಂಸ್ಥೆ ಮಲ್ಲ ಮರ ತಿಳಿಯೋದು. ಅಂಚನೆ ನೆಕ್ ಬತ್ತಂಚಿನ ಗ್ರಾಹಕರಿಗೆ ಮಾಲಕರಿಗೆ ದಯಪಣ್ಣ ಒಂಜಿ ಮರ ಒಂಜಿ ಮರತ ಮುದಲಿಗೆ ಕೋಣ ಮಾತ್ರ ನಂಗೆ ಐನಿದ ವಿಶೇಷವಾದ ಐನಿದ ಮಾಹಿತಿ ತಿಪ್ಪುನ. ಅಂಚನೆ ಈ ಸಂಸ್ಥೆ ಒಂಜಿ ಮರತ ಲೆಕ್ಕ. ಅಂಚನೆ ಈ ಮರಕ್ಕೆ 100 ವರ್ಷದ ಆಯುಷ್ಯಲ ತಿಕ್ಕಾಡು. ಅಂಚನೆ ಮಾಂತರೆಗಳ ವರ್ಷಕ್ಕೆ ವರ್ಷ ಅಭಿವೃದ್ಧಿ ಆತು ಈ ಮಾಲಕತ್ವಡು ಅಥವಾ ಈ ಸಂಸ್ಥೆ ನನೊಂಜಿ ಕಾಲಡು ನನೊಂಜಿ ಉಪಸಂಸ್ಥೆ ಆತು ಬೆಳೆಯವಡು ಬಂದದ್ದು ಆ ದೇವಿ ಚಾಮುಂಡೇಶ್ವರ ಅನುಗ್ರಹ ಅಂತ. ಅಂಚನೆ ಮಾಂತರೆಗಳ ಸುಖ ಸುಖ ಜಯ ಅವರು ಇಲ್ಲಿ ಮಾಂತರೆಗಳ ಅಭಿವೃದ್ಧಿ ಅವರು ಬಂದದ್ದು.
ಇರುವಂಥ ಎಲ್ಲ ಗಣ್ಯರೇ, ಶ್ರದ್ಧೆಯ ತಾಯಂದಿರೇ, ವಿಶೇಷವಾಗಿರುವಂಥ ಸನ್ನಿವೇಶ ನಮ್ಮಲ್ಲಿ ಒಂದು ಹೇಳಿದ್ದಾರೆ, ಏಕೋಹಂ ಬಹುಶ್ಯಾಮ ಅಂತ.
ಒಬ್ಬನಿದ್ದೇನೆ ಹಲವರಾಗೋಣ ಅನ್ನುವಂತ ಒಂದು ಕಲ್ಪನೆ ಏನಿದೆ ಮತ್ತೆ ಇಲ್ಲಿ ಸಾಕಾರ ಆಗ್ಲಿಕ್ಕೆ ಹೊರಟಿದೆ. We fashions, V ಅಂದ್ರೆ ಎಲ್ಲರೂ ಅಂತ, ಒಬ್ಬರದ್ದು ಇಲ್ಲಿ ಇಲ್ಲವೂ ಇಲ್ಲ, ಎಲ್ಲ ಒಟ್ಟು ಇಲ್ಲಿ ನೋಡುವಾಗ ಕೂಡ ಇಡೀ ಕುಟುಂಬಿಕರಾಗಿ ಇವತ್ತು ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗೆ ಇಲ್ಲಿ ಉರಿಸ್ಬೇಕಾದ್ರೂ ಹಚ್ಚಬೇಕಾದ್ರೂ ಸಾಮಾನ್ಯ ಒಂದು ದೀಪ ಉರಿಸ್ಬೇಕಾದ್ರೆ ಇಲ್ಲಿ ಎಲ್ಲ ದೀಪಗಳನ್ನು ಬೆಳೆಸುವುದರ ಮೂಲಕ ಒಂದು ಬೆಳಕು ಕೊಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈಗಾಗಲೇ ಧರ್ಮದರ್ಶಿಗಳು ಹೇಳಿದ ಹಾಗೆ ಅನೇಕರಿಗೆ ನೆರಳು ಕೊಡುವಂತಹ ಸಂಸ್ಥೆ ಆಗಬೇಕು ಅಂತ ಅಪೇಕ್ಷೆ ಇರುತ್ತೆ. ಅದೇ ರೀತಿ ಇವತ್ತು ಈ ಬೆಳಕು ಎಲ್ಲರ ಮನೆಗಳಲ್ಲಿ ಬೆಳಗಬೇಕು ಅನ್ನುವಂತ ಅಪೇಕ್ಷೆಯೊಂದಿಗೆ ಒಂದು ಈ ಸಂಸ್ಥೆ ಒಂದು ಬೃಹದಾಕಾರವಾಗಿ ಬೆಳೆದು ಇಲ್ಲಿರ್ತಕ್ಕಂಥ ಅನೇಕ ಕೈಗಳಿಗೆ ಕೆಲಸ ಕೊಡುವಂತ ಒಂದು ಸಂಸ್ಥೆ ಆಗಬೇಕು. ಇವತ್ತಿನ ಇಲ್ಲಿ ನೋಡ್ಬೇಕಾದ್ರೆ ಕಂಪನಿಗಳಿಂದ ಆಗಿರುವಂತದ್ದನ್ನು ಇಲ್ಲಿ ತಂದು ಮಾರಾಟ ಮಾಡುವಂತ ಒಂದು ವ್ಯವಸ್ಥೆ ರೂಪುಗೊಂಡಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿಯೇ ಈ ಬಟ್ಟೆ ತಯಾರು ಮಾಡುವಂತ ಮತ್ತೆ ಇಲ್ಲಿರ್ತಕ್ಕಂಥ ಅನೇಕ ಜನ ತಾಯಂದ್ರು, ಟೈಲರ್ಗಳು ಇದ್ದಾರೆ, ಅವರಿಗೆ ಉದ್ಯೋಗ ಕೊಡುವಂತಹ ಸಂಸ್ಥೆಯಾಗಿ ಇದು ಬೆಳಿಬೇಕು. ಆ ಮುಖಾಂತರ ಉಳಿದೆಲ್ಲ ಸಂಸ್ಥೆಗಳಿಗೆ ಒಂದು ಮೇಲ್ಪಂಕ್ತಿಯಾಗಿ ಇದು ಬೆಳಿಬೇಕು ಅನ್ನುವಂಥದ್ದು ಅಪೇಕ್ಷೆ. ಯಾವ ರೀತಿ ಒಂದು ಸಣ್ಣ ಈ ಮಿಂಚುಗಳು ಹೇಳ್ತದಂತೆ, ಎಲ್ಲರೂ ಸೂರ್ಯ ಇದೆಲ್ಲ ಲೋಕಕ್ಕೆ ಬೆಳಕು ಕೊಡ್ಬೋದು, ಆದ್ರೆ ನಾನು ನನ್ನ ಸುತ್ತ ಇರುವಂತಹ ಪ್ರದೇಶಕ್ಕೆ ಬೆಳಕು ಕೊಡ್ತೇನೆ, ಅದನ್ನೇ ಹಣತೆ ಹೇಳ್ತದೆ. ಆ ಹಿನ್ನೆಲೆಯಲ್ಲಿ ಈ ವಿ ಫ್ಯಾಷನ್ಸ್ ಕೂಡ ಇದರ ಸುತ್ತ ಇರತಕ್ಕಂತ ಅನೇಕರ ಮನೆಯನ್ನು ಬೆಳಗುವಂತೆ ಆಗ್ಲಿ ಅನ್ನುವಂತ ಅಪೇಕ್ಷೆಯನ್ನು ಒಂದೆರಡು ಮಾತುಗಳು.
We Fashion menswear ಅಂಗಡಿಗೆ ಬಂದಿರುವ ಎಲ್ಲ ಗ್ರಾಹಕರಿಗೆ, ಎಲ್ಲರಿಗೂ, ಬಂಧುಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಸಹಕಾರ ಹೀಗೆ ಇರಲಿ.